ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಸರ್ವ ಜನಾಂಗಕ್ಕೂ ಇದೇ ಸೆಪ್ಟೆಂಬರ್ ಇಪ್ಪತ್ತೇಳರಿಂದ ಹಮ್ಮಿಕೊಂಡಿದ್ದು, ರಾಜ್ಯಾದ್ಯಂತ ಚಾಲನೆಗೊಳ್ಳಲಿದೆ. ಎಲ್ಲ ಜಾತಿ ಜನಾಂಗಗಳ ಶೈಕ್ಷಣಿಕ ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಈ ಸಮೀಕ್ಷೆ ಬೆಳಕು ಚೆಲ್ಲಲಿದೆ. ಈ ಬಗ್ಗೆ ಪ್ರಕಟಣೆ ಹೊರಡಿಸಿರುವ ರಾಜ್ಯ ಒಕ್ಕಲಿಗರ ಸಂಘ ಒಕ್ಕಲಿಗ ಜನಾಂಗಕ್ಕೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಪತ್ರಿಕೆಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬಗ್ಗೆ ಸ್ಪಷ್ಟನೆ ನೀಡತೊಡಗಿದೆ. ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿರುವ ಒಕ್ಕಲಿಗರು ಈ ಸಮೀಕ್ಷೆಯಲ್ಲಿ ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕೆಂದು ಸಂಘ ಕರೆ ನೀಡಿದೆ. ಒಕ್ಕಲಿಗ ಜನಾಂಗದವರು ಅರ್ಜಿಯ ಒಂಬತ್ತು ಮತ್ತು ಹತ್ತನೇ ಕಾಲಂಗಳಲ್ಲಿ ಒಕ್ಕಲಿಗ ಎಂದೇ ನಮೂದಿಸಬೇಕು. ಹತ್ತನೇ ಕಾಲಂ ಉಪಜಾತಿಗೆ ಮೀಸಲಾಗಿದೆ. ಅಲ್ಲಿ ಉಪಜಾತಿಯನ್ನು ಯಾವುದೇ ಕಾರಣದಿಂದ ನಮೂದಿಸದೆ ಅಲ್ಲಿಯೂ ಕೂಡ ಒಕ್ಕಲಿಗ ಎಂದೇ ನಮೂದಿಸಬೇಕು. ಎ ಹದಿನೈದು ನಲವತ್ತೊಂದು ಒಕ್ಕಲಿಗರ ಕೋಡಾಗಿರುತ್ತದೆ. ಈ ಬಗ್ಗೆ ಹಲವಾರು ಪ್ರಶ್ನೆಗಳು ಅರ್ಜಿಯಲ್ಲಿದ್ದು ಸಾವಧಾನದಿಂದ ಅರ್ಜಿಯಲ್ಲಿ ನಮೂದಿಸಬೇಕು. ಯಾವುದೇ ಕಾರಣಕ್ಕೂ ಅತಿ ಉತ್ಪ್ರೇಕ್ಷಿತ ವಿವರಗಳನ್ನು ನೀಡಬಾರದು. ಒಕ್ಕಲಿಗ ಜನಾಂಗದ ಅಸ್ತಿತ್ವದ ದೃಷ್ಟಿಯಿಂದ, ಸಾಮಾಜಿಕ ಬೆಳವಣಿಗೆಯ ದೃಷ್ಟಿಯಿಂದ ಈ ಸಮೀಕ್ಷೆಯಲ್ಲಿ ಎಲ್ಲರೂ ಜನಾಂಗದವರು ಭಾಗವಹಿಸಿ ಸ್ಥಿತಿಗತಿಯ ಬಗ್ಗೆ ಎಚ್ಚರದಿಂದ ವಿವರ ನೀಡಬೇಕೆಂದು ಸಂಘ ಕರೆ ನೀಡಿದೆ. ಸಮೀಕ್ಷಕರು ಪ್ರತಿ ಒಕ್ಕಲಿಗರ ಮನೆಗೂ ಬರಲಿದ್ದಾರೆ. ಎಚ್ಚರ, ಸಮೀಕ್ಷಕರಿಗೆ ಸಂಯಮದ ವಿವರ ನೀಡಿ. ಈ ಬಗ್ಗೆ ಹತ್ತಿರದ ಒಕ್ಕಲಿಗ ಸಂಘ ಅಥವಾ ಜನಾಂಗದ ಮುಖಂಡರುಗಳು, ನಿರ್ದೇಶಕರುಗಳನ್ನು ಅಥವಾ ಕಾರ್ಯಕರ್ತರನ್ನು ಸಂಪರ್ಕಿಸಿ ಹೆಚ್ಚಿನ ವಿವರ ಪಡೆದುಕೊಳ್ಳಬೇಕೆಂದು ಸಂಘ ಕರೆ ನೀಡಿದೆ. ಹಾಗೆಯೇ ಈ ವಿಚಾರವನ್ನು ಎಲ್ಲ ಸಾಮಾಜಿಕ ಜಾಲತಾಣಗಳ ವಿವಿಧ ಘಟಕಗಳಲ್ಲಿ ಹಾಗೂ ಪತ್ರಿಕೆಗಳಲ್ಲಿ ಕಾರ್ಯಕರ್ತರು, ಜನಾಂಗದ ಮುಖಂಡರುಗಳು ಪ್ರಚಾರಪಡಿಸಬೇಕೆಂದು ಸಂಘ ಸವಿನಯ ಮನವಿ ಮಾಡಿದೆ.
ನಮಸ್ಕಾರ. ಆ, ಈಗ ನಾವು ಬಂದಿರೋ ಉದ್ದೇಶ ಏನಪ್ಪಾ ಅಂತ ಅಂತಂದ್ರೆ ಜಾತಿ ಗಣತಿ ವಿಚಾರವಾಗಿ ಇಲ್ಲಿ ನಾವು ಆ, ಎಲ್ಲರೂ ಸೇರಿದೀವಿ. ಈ ಜಾತಿ ಗಣತಿ ವಿಚಾರವಾಗಿ ನಮ್ಮ ಒಕ್ಕಲಿಗ ಸಮುದಾಯದವರಿಗೆ ಒಂದು ಅರಿವು ಮೂಡಿಸಕ್ಕೆ ಇಲ್ಲೆಲ್ಲರೂ ನಾವು ಸೇರಿದೀವಿ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದ್ರೆ ಕಾಲಮ್ ನೈನ್ ಮತ್ತೆ ಒಂಬತ್ತು ಮತ್ತೆ ಹತ್ತರಲ್ಲಿ ಜಾತಿ ಮತ್ತೆ ಉಪಜಾತಿ ಇದೆ. ಈ ಜಾತಿ ಉಪಜಾತಿ ಎರಡರಲ್ಲೂ ಕೂಡ ಒಕ್ಕಲಿಗ ಒಕ್ಕಲಿಗ ಅಂತಾನೆ ನಮೂದಿಸ್ಬೇಕು. ಆ ಒಕ್ಕಲಿಗದಲ್ಲಿ ಓ ಅಂತಾನೆ ನಮೂದಿಸ್ಬೇಕು. ವಾ ಅಂತ ನಮೂದನೆ ಮಾಡಿದ್ರೆ ಅದು ಬೇರೆ ವರ್ಗಕ್ಕೆ ಸೇರ್ತದೆ. ಹಾಗಾಗಿ ನಾವು ಓ ಅಂತಾನೆ ನಮೂದನೆ ಮಾಡ್ಬೇಕು. ಮತ್ತೆ ನಮ್ದು ಜಾತಿಯ ಕೋಡ್ ಏನಪ್ಪಾ ಅಂದ್ರೆ A one five four one. ಇದಿಷ್ಟು ಮುಖ್ಯವಾದ ಮಾಹಿತಿ. ಇದಿಷ್ಟನ್ನ ನೀವು ಎಲ್ಲಾದ್ರೂ ನಮೂದಿಸಿ.